ನ್ಯಾಯದ ಹರಿಕಾರ ಪೈಗಂಬರ್ ಮುಹಮ್ಮದ್ ಸೀರತ್ ಅಭಿಯಾನವು ನಡೆಯಲಿದೆ ಅಂತ ಜಮಾಯತೆ ಇಸ್ಲಾಮಿ ಹಿಂದ್ ಕಾರ್ಯಕರ್ತ ಅವೀಸಾ ಪಾಷಾ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ಸೆಪ್ಟೆಂಬರ್ ಮೂರರಿಂದ ಹದಿನಾಲ್ಕರವರೆಗೆ ನ್ಯಾಯದ ಹರಿಕಾರ ಪೈಗಂಬರ್ ಮುಹಮ್ಮದ್ ಸೀರತ್ ಅಭಿಯಾನ ನಡೆಯಲಿದೆ ಅಂತ ಕಾರ್ಯಕರ್ತ ಅವೇಸ್ ಪಾಷಾ ತಿಳಿಸಿದ್ದಾರೆ. ಪ್ರವಾದಿಯವರ ನ್ಯಾಯ, ಮಾನವೀಯತೆ ಸಂದೇಶ ತಲುಪಿಸುವುದು ಮತ್ತು ಧರ್ಮೀಯರ ನಡುವೆ ಸಂಬಂಧ ಬಲಪಡಿಸುವುದು ಅಭಿಯಾನದ ಉದ್ದೇಶವಾಗಿದೆ.
ತನ್ನ ಅನುಗ್ರಹದಿಂದ ತನ್ನ ಪ್ರೀತಿಯ ಹಾಗೂ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನದ ಜನನದ ಕೊಡುಗೆ ನೀಡಿದ್ದಾನೆ. ಈ ತಿಂಬ ಈ ತಿಂಗಳಿಗೆ ಸಂಬಂಧಿಸಿದಂತೆ ಪ್ರಪಂಚಾದ್ಯಂತ ವಿವಿಧ ಚಟುವಟಿಕೆಗಳು ಆಯೋಜಿಸಲ್ಪಡುತ್ತವೆ. ಜಮಾತೆ ಇಸ್ಲಾಮಿ ಹಿಂದ್ ಪ್ರತಿ ವರ್ಷ ಈ ಸಂದರ್ಭದಲ್ಲಿ ಸೀರತ್ ಅಭಿಯಾನ ಮತ್ತು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದೆ. ಇದರಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸರ್ವಕಾಲಿಕ ಬೋಧನೆಗಳನ್ನು ಜನತೆಗೆ ತಿಳಿಯ ಬಯಸುವ ಉದ್ದೇಶವಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪರಿಶುದ್ಧ ಜೀವನವನ್ನು ನಾವು ಅಧ್ಯಯನ ಮಾಡಿದಾಗ ಅವರು ಕೇವಲ ಮುಸಲ್ಮಾನರಿಗೆ ಮಾತ್ರ ಪ್ರವಾದಿಯಾಗದೆ ಸಮಸ್ತ ಮಾನವ ಕುಲಕ್ಕೆ ಕರುಣಿಯಾಗಿ ಕಳುಹಿಸಲ್ಪಟ್ಟವರಾಗಿರುತ್ತಾರೆ. ಅವರ ಬೋಧನೆಗಳ ಉದ್ದೇಶ ಮಾನವತೆಯ ಒಳತಿಯಾಗಿದೆ. ಅದು ಸಮಾಜದಲ್ಲಿ ಶಾಂತಿ ನೆಲೆಸುವುದಕ್ಕಾಗಲಿ, ತುಳಿತಕ್ಕೆ ಒಳಗಾದವರಿಗೆ ನ್ಯಾಯವನ್ನು ದೊರಕಿಸುವುದಕ್ಕಾಗಲಿ ಹಾಗೂ ಮ ಎಲ್ಲ ಸಮಾಜವನ್ನ ಒಗ್ಗೂಡಿಸುವುದಕ್ಕಾಗಲಿ ಈ ಇವೆಲ್ಲ ಬೋಧನೆಗಳು ಸಾರ್ವತ್ರೀಕರಿಸಲು ಉದ್ದೇಶಿಸಿರುತ್ತೇವೆ. ಇದರ ಜೊತೆಗೆ ಬಹುಮುಖ್ಯವಾದ ಒಂದು ಅಂಶವೆಂದರೆ ಪ್ರವಾದಿಯವರ ವ್ಯಕ್ತಿತ್ವ ಮತ್ತು ಬೋಧನೆಗಳ ಬಗೆಗಿನ ವಿವಿಧ ಧರ್ಮೀಯರಲ್ಲಿ ಇರುವಂತಹ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಬೇಕಾಗಿದೆ. ಸಹೋದರರೇ.
ಹಾಗಾಗಿ ನಾವು ಪ್ರವಾದಿಯವರ ಶಾಂತಿ, ಸಹೋದರತ್ವ, ಸಹಾನುಭೂತಿ, ಸಹಬಾಳ್ವೆ ಮತ್ತು ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವಂತಹ ಬೋಧನೆಗಳನ್ನು ನಾವು ಅನುಷ್ಠಾನಗೊಳಿಸಲಿಕ್ಕೆ ಈ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ಉದ್ದೇಶಕ್ಕಾಗಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಈ ವರ್ಷವೂ ಸಹ ರಾಜ್ಯಾದ್ಯಂತ.
ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಅಮ್ಜಾನ್ ಖಾನ್, ಅಲ್ ಅಮೀನ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಸೈಯದ್ ತಾಜ್, ಜಮಾಅತೆ ಇಸ್ಲಾಮಿ ಹಿಂದೂಸ್ತಾನಿಯ ಅಧ್ಯಕ್ಷ ಮೌಲಾನಾ ಅಜರುಲ್ಲಾ ಖಾನ್ ಕಾಸಿಮಿ, ಜಮಾಅತೆ ಇಸ್ಲಾಮಿ ಹಿಂದೂ ಕಾರ್ಯಕರ್ತ ಡಾಕ್ಟರ್ ಖಲೀಲುಲ್ಲಾ ಖಾನ್ ಇತರರು ಉಪಸ್ಥಿತರಿದ್ದರು.